ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ. ಕೊಟ್ಟಿರುವ ಅಕ್ಷರಗಳನ್ನು ಜೋಡಿಸಿ ದರ್ಶನ್ ರವರ ಸಿನಿಮಾವನ್ನು ಗುರುತಿಸಿ. ನಿಮ್ಮ ಉತ್ತರ ಸರಿಯಾಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸರಿಯಾದ ಉತ್ತರ ವಿರಾಟ್. ಸರಿಯಾದ ಉತ್ತರ ಮೆಜೆಸ್ಟಿಕ್. ಸರಿಯಾದ ಉತ್ತರ ಚಕ್ರವರ್ತಿ. ಸರಿಯಾದ ಉತ್ತರ ಅಭಯ್. ಸರಿಯಾದ ಉತ್ತರ ಐರಾವತ. ಸರಿಯಾದ ಉತ್ತರ ನೀನಂದ್ರೆ ಇಷ್ಟ. ಸರಿಯಾದ ಉತ್ತರ ತಂಗಿಗಾಗಿ. ಸರಿಯಾದ ಉತ್ತರ ಬೃಂದಾವನ.
ಸರಿಯಾದ ಉತ್ತರ ನವಗ್ರಹ. ಸರಿಯಾದ ಉತ್ತರ ನಿನಗೋಸ್ಕರ. ಸರಿಯಾದ ಉತ್ತರ ಭೂಪತಿ. ಸರಿಯಾದ ಉತ್ತರ ಅಂಬರೀಷ್. ಸರಿಯಾದ ಉತ್ತರ ಯಜಮಾನ. ಸರಿಯಾದ ಉತ್ತರ ಲಾಲಿ ಹಾಡು. ಸರಿಯಾದ ಉತ್ತರ ಅರ್ಜುನ್. ಸರಿಯಾದ ಉತ್ತರ ಜಗ್ಗುದಾದ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ.